ದೂರಿನ ಪ್ರಗತಿ ಎಲ್ಲಿಗೆ ಬಂತು ಮತ್ತು ಬಾಹುಬಲಿ ಬೆಟ್ಟದಲ್ಲಿ ಅಂತಾನೂ ಕೂಡ ನೀವು ಹೇಳ್ತಾ ಇದ್ರಿ.
ಸರ್, ಒಂಚೂರು ಪ್ರಕಾಶ್.
ಈ ಕಲ್ಲೇರಿ
ಇಲ್ಲ, ನಾನು ಹೇಳಿಲ್ಲ, ಪ್ಲೀಸ್ ನಾನು ಹೇಳಿಲ್ಲ.
ಓಕೆ, ನೀವು ಹೇಳಿದ ಪ್ಲೇಸ್ ತೋರ್ಸಿದ್ರಾ ಹೇಗೆ ಅಂತ ಎಸ್ I
ಪ್ರಕಾಶ್ ಸರ್, ಚೂರು
ಇಲ್ಲ, ತೋರಿಸ್ತೀವಿ ಅಂತ ಹೇಳಿದ್ರು,
ಕರೆದ್ರೆ ಹೇಗೆ?
ತೋಳು ಬರುತ್ತೆ
ಇವಾಗ ಬೇಡ ಅಂತ ಹೇಳಿದ್ದಾರೆ. ಅದು ತನಿಖೆ ಹಂತದಲ್ಲಿದೆ.
ಕೈ.
ನನ್ನ ಏನು ಮಾಹಿತಿ ಬೇಕು ಎಲ್ಲ ಎಲ್ಲವನ್ನು ತಗೊಂಡಿದ್ದಾರೆ. ಮತ್ತೆ ಅದರೊಟ್ಟಿಗೆ ಯಾರು ಯಾರು ಇದ್ದಾರೆ ಅವರ ಮಾಹಿತಿಯನ್ನು ನಾವು ನೀಡಿದ್ದೀವಿ. ಅವರನ್ನು ಕರೆಸಿ ಇದನ್ನು ಅವರಿಂದಲೂ ಸರಿಯಾದ ಉತ್ತರ ಪಡೆದು ಸತ್ಯಾಸತ್ಯ ಘಟನೆ ಎಂಬುದನ್ನು ಎಸ್ ಐ ಟಿ ಅವರಿಗೆ ಖಾತ್ರಿ ಆದರೆ ಅದನ್ನು ತನಿಖೆ ಮಾಡಿ ಅಲ್ಲಿ ಪ್ರಕರಣ ದಾಖಲು ಮುಂದುವರಿಸಬಹುದು. ಇಲ್ಲ, ನಾನೇನಾದರೂ ಸುಳ್ಳು ದೂರನ್ನು ಕೊಟ್ಟು ಆಗಿರೋದಿದ್ದರೆ ನನ್ನ ಮೇಲೆ ಪ್ರಕರಣ ದಾಖಲು ಮಾಡಿ ನನ್ನ ಕಾನೂನು ಕ್ರಮ ಏನು ಕ್ರಮ ತಗೊಳ್ಳಿ ಅಂತ ನಾನು ಹೇಳಿದ್ದೀನಿ.
ಇವತ್ತು ಬಂದಿದ್ದ ಉದ್ದೇಶ ಸರ್?
ಸರ್, ಇವತ್ತು ನಮ್ಮ ಸಂಬಂಧಿಕರು ಪದ್ಮಲತಾ, ಆ ಪದ್ಮಲತಾ ಪ್ರಕರಣ ತನಿಖೆ ಆಗಬೇಕು. ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಇರೋದು, ಅದರ ಜೀವಂತವಾಗಿ ಅದಕ್ಕೆ ಸಹಕಾರ ನೀಡಿದವರು ಇವರು ಇದ್ದಾರೆ. ಅಂದ್ರೆ ಅಂದಿನ ಕಾಲದಲ್ಲಿ ಇವರಿಗೆ ಹೇಳಿಕೆ ಆಗ್ತಾ ಇಲ್ಲ, ಹೇಳಿದರೆ ಇವರ ಕೊಲೆ ಆಗ್ತಾ ಇತ್ತು, ಅದಕ್ಕೋಸ್ಕರ ಹೇಳಲಿಕ್ಕೆ ಮುಂದೆ ಬಂದಿರಲಿಲ್ಲ. ಆದ್ರೆ ಅವತ್ತು ಪೊಲೀಸ್ ಇಲಾಖೆಯವರು ತನಿಖೆ ನಡೆಸಿ ಸಿ I ಡಿಯಿಂದ ಸತ್ಯಾಸತ್ಯ ಘಟನೆ ಹೊರಗೆ ಬಂದ ನಂತರ ಕೊನೆಗೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅದರಿಂದ ರೀಓಪನ್ ಆಗಬೇಕು. ಇವಾಗ ಇಲಾಖೆಯವರು ಕರೆಯುವಾಗ, ಅಲ್ಲ ಎಸ್ ಐ ಟಿ ಅವರು ಕರೆಯುವಾಗ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಯಾರ್ಯಾರು ಆ ಪದ್ಮಲ ಹೆಣ್ಣುಮಗಳನ್ನು ಕಿಡ್ನಾಪ್ ಮಾಡಿರೋದು, ಯಾವ ಲಾಡ್ಜ್ಗೆ ಕರ್ಕೊಂಡು ಹೋಗಿರೋದು, ಇದೆಲ್ಲವನ್ನು ಅಲ್ಲಿ ನೀಡ್ತೀವಿ ಅಂತ ಅದಕ್ಕೆ ಬಂದಿದ್ದೀವಿ ಸರ್ ನಾವು.
ಸರ್, ನಿಮ್ಮ ನಿಮ್ಮ ನಿಮ್ಮನ್ನು ಕರೆಸಿ ಮಾತಾಡಿದ್ರ ನೀವು ಕೊಟ್ಟ ದೂರಿನ ಹಿನ್ನೆಲೆ?
ನನ್ನ ನನ್ನ ಕಳಿಸಿದ್ದಾರೆ, ಅದರ ಸ್ಟೇಟ್ಮೆಂಟ್ ಅವರು ತಗೊಂಡಿದ್ದಾರೆ. ಇವಾಗ ಆ ವಿಚಾರಣೆ ಮಾಡಿದ್ದಾರೆ ಸರ್.
ಆ, ನಿಮ್ಮ ವಿಚಾರಣೆ ಆಯ್ತು. ಯಾವ ಯಾವಾಗ ಆಗಿಲಿಕ್ಕೆ?
ಸರ್,
ಅದು ಹೇಳಿಲ್ಲ ಸರ್. ನಮ್ಮ ನಮ್ಮ ಹತ್ರ ಏನು ಕೇಳ್ತೀವಿ ಅದನ್ನು ಕೊಡ್ತಾ ಇದ್ದೀವಿ, ಆ ಹೇಳಿಕೆ ಕೊಡ್ತಾ ಇದ್ದೀವಿ
ಅಲ್ಲ, ಈಗ ನೀವು ಹೇಳಿದ್ದು
ಹಿಂಬರ ಏನಾದ್ರು ಕೊಟ್ರ ಸರ್?
ಇವಾಗ ಬಂದಿರೋದು ಸರ್ ಇವರು.
ಸರ್.
ಹಿಂಬರ ಏನಾದ್ರು ಕೊಟ್ಟಿರ?
ಎಲ್ಲ ಹಿಂಬರ ಕೊಟ್ಟಿಲ್ಲ ಸರ್. ಅಂದ್ರೆ ಸರ್ ಹಾ ಸರ್,
ಅಲ್ಲ, ಈಗ ನೀವು ಇವ್ರನ್ನ ಕರ್ಕೊಂಡ್ ಬಂದಿರಲ್ಲ, ಈಗ ಪದ್ಮಾವತಿ ಸಹೋದರಿ ಕರ್ಕೊಂಡ್ ಬಂದಿರಲ್ಲ, ಏನು ದೂರು ತೆಗೆದುಕೊಂಡ್ರೆ ಏನು
ಹೌದು. ಅಲ್ಲ, ಇವಾಗ ಎಸ್ ಪಿ ಅವ್ರು ಬರಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಎಸ್ ಪಿ ಅವ್ರು ಬರ್ತಾ ಇದ್ದಾರೆ, ಬಂದ್ರೆ ತಗೊಳ್ತಾರೆ
ಆ ನ್ಯಾಯಾಲಯದ ಏನೋ ಹೇಳ್ತಾ ಇದ್ರು ಏನು?
ಸರ್. ನ್ಯಾಯಾಲಯ ಅಂದ್ರೆ ಇವಾಗ ತುಂಬಾ ಜನ ತುಂಬಾ ಜನಕ್ಕೆ ಡೌಟ್ ಇದೆ, ಎಸ್ ಐ ಟಿ ಅವರು ಇದು ತಗೊಳ್ಬೋದಾ ಇಲ್ವಾ ಅಂತ. ಅಂದ್ರೆ ಇದು ನ್ಯಾಯಾಲಯಕ್ಕೆ ಹೋಗಿರ್ಬೋದಂತ. ಯಾವುದೇ ಕಾರಣಕ್ಕೂ ಈ ಪ್ರಕರಣ ನ್ಯಾಯಾಲಯಕ್ಕೆ ಹೋಗಿಲ್ಲ. ಇದು ಎಸ್ ಐ ಟಿ, ಇದು ಸಿ I D ತನಿಖೆಯಲ್ಲಿ ಪದ್ಮಲತಾ ಸಿ I D ತನಿಖೆಯಲ್ಲಿ ಎಂಡ್ ಆಗಿದೆ.
ಯಾರ್ದು? ಪದ್ಮಲ ಪದ್ಮಲತಾ
ಅದಕ್ಕೋಸ್ಕರ ಇವರು ತಗೊಳ್ಳಬೇಕು ಸರ್. ಇವಾಗ ಈ ಒಂದು ತಂಡ ಅಂತ ತಂಡ ಅಂತ ಹೇಳಿದ್ರೆ ಸಿ I D ಅಂತಲೂ ಒಂದು ವ್ಯಾಲ್ಯೂ ಇರುವಂತ ತಂಡ ಇದು. ಅದಕ್ಕೋಸ್ಕರ ತಗೊಳ್ಳಬೇಕು, ತನಿಖೆ ಮಾಡಲೇಬೇಕು ಸರ್.
ಸಾಕ್ಷಿಗಳೇನಾದ್ರು ಇದೆಯಾ? ಸಾಕ್ಷಿಗಳು ಕೊಡ್ತೀರಾ?
ಹೌದು, ಅವತ್ತು ಯಾರೆಲ್ಲ ಈ ಪದ್ಮಲತನ ಅಪಹರಣಕ್ಕೆ ಸಹಕಾರ ಕೊಟ್ಟರು ಅವರೆಲ್ಲ ವರದಿಯನ್ನು ನಾವು ಯಾರ್ಯಾರು ಎಂಬುದನ್ನು ಕೊಡ್ತೀವಿ ನಾವು. ಅದನ್ನು ಪೊಲೀಸ್ ಭಾಷೆಯಲ್ಲಿ ತನಿಖೆ ಮಾಡೋದು ಅದರಲ್ಲಿ ಅಲ್ಲ, ಅವರು ಯಾವ ರೀತಿಯಲ್ಲಿ ನಮಗೆ ಗೊತ್ತಿಲ್ಲ, ಆ ರೀತಿಯಲ್ಲಿ ತನಿಖೆ ಮಾಡಿ ಸತ್ಯವನ್ನು ಹೊರಗೆ ತಂದು ಕೊಡ್ಬೇಕು.
ಸರ್, ಆಗ ಲಾಡ್ಜ್ ಎಲ್ಲ ಇತ್ತ ಧರ್ಮಸ್ಥಳ ಸುತ್ತಮುತ್ತ?
ಯಾ ಸರ್, ಇತ್ತು ಸರ್, ಇತ್ತು ಸರ್, ಲಾಡ್ಜ್ ಇದೆ ಸರ್.
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಲಾಡ್ಜ್ಗಳಿತ್ತು. ಎಲ್ಲಿ, ಎಷ್ಟು ದೂರದಲ್ಲಿ ಇತ್ತು?
ಇವಾಗ ಲಾಡ್ಜ್ ಇದೆ ಅಂತ ಹೇಳಿ ಇನ್ನೂ ಹೇಳ್ತೀನಿ, ಲಾಡ್ಜ್ ಇದೆ ಅಂತ ಹೇಳ್ಬಿಟ್ಟು ನೋಡಿ, ನಾವು ಆ ದೇವಸ್ಥಾನ ವಿರುದ್ಧ ಮಾತಾಡ್ತಾ ಇಲ್ಲ. ಇದನ್ನು ಯಾರು ಇನ್ನು ಹೇಳ್ಬೇಡಿ, ಇಲ್ಲ ಅವರು ದೇವಸ್ಥಾನ ವಿರುದ್ಧ ಅಂದ್ರೆ ತುಂಬಾ ಕಡೆ ಇದೇ ಸುದ್ದಿ ಆಗ್ತಾ ಇದೆ, ಅವರು ದೇವಸ್ಥಾನ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ, ಇಲ್ಲ ಅಲ್ಲಿ ಅವರ ಹೆಸರು ಬೇಡ.
ಪ್ರಕಾಶ್ ಸರ್, ತೋಳು ಬರುತ್ತೆ ಚೂರು.
ಆ ತನಿಖೆಯಲ್ಲಿ ಬರಲಿ, ಎಸ್ ಐ ಟಿ ಅವರು ತಂದಿರ್ಲಿ.
ಸರ್, ನೀವು ಹೇಳಿದ ಲಾಡ್ಜ್ ಯಾರ್ದದು?
ಅದು ಬೇಡ ಸರ್, ಇವಾಗ ಸುಮ್ಮನೆ ನಾವೇನಕ್ಕೆ ನಾವು ಹೇಳಿ ಸರಿ ಅದು ದೊಡ್ಡ ಗೊಂದಲ ಮಾಡೋದು, ಅದು ತನಿಖೆಯಲ್ಲಿ ಬರಲಿ ಅಲ್ವಾ ಸರ್?
ಅಲ್ಲ ಅಲ್ಲ ಸರ್, ಈಗ ಕಂಪ್ಲೇಂಟ್ ಅಲ್ಲಿ ನೀವು ಸಾಕ್ಷಿಗಳನ್ನ ಕೊಡ್ತಿದ್ದೀರಿ. ಈಗ ಸಾಕ್ಷಿಗಳನ್ನ ಕೊಡ್ತಿದ್ದೀರಿ ಅಂತ ಅನ್ನೋದಾದ್ರೆ ಸಾಕ್ಷಿಗಳು ಜೀವಂತವಾಗಿ ನೋಡೋರು ಅದಕ್ಕೆ ಯಾರೋ ಸಹಕರಿಸಿದ್ರು ಅವರೇ ಬರೋಂಗಿದ್ರೆ ನೀವು ಲಾಡ್ಜ್ ಯಾವ್ದು ಎಲ್ಲಿ ಇತ್ತು ಅನ್ನೋದು ಇರೋದ್ರಲ್ಲಿ ತಪ್ಪೇ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರ ಅದು.
ಹಾ ಹಾ ವಿಷಯ ಹೌದು, ಆದ್ರೂ ಅದನ್ನು ಗೊಂದಲ ಮಾಡುವ ಅವಶ್ಯಕತೆ ಇವಾಗ ಸದ್ಯಕ್ಕೆ ಅಲ್ಲ.
ಅಲ್ಲ, ಗೊಂದಲ ಯಾರು ಮಾಡ್ತಾ ಇಲ್ಲ, ಗೊಂದಲ ಯಾರು ಮಾಡ್ತಾ ಇಲ್ಲ.
ಗೊಂದಲ ಮಾಡೋದು, ಅದನ್ನು ಹೇಳೋದು, ಅದು ನಾವೊಂದು ಸಾಕ್ಷಿ ಸಾಕ್ಷಿ ನಾಶ ಮಾಡುವ ಒಂದು ಹಂತಕ್ಕೆ ಬರ್ತೇವೆ ಅದು. ಅದಕ್ಕೋಸ್ಕರ ಮತ್ತೆ ಅಲ್ಲಲ್ಲ ಅಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ
ಅಲ್ಲ ಸರ್, ಮೂವತ್ತಾರು ವರ್ಷದ ಮೂವತ್ತಾರು ವರ್ಷದ ಈಗ ಲಾಡ್ಜ್ ಅದು ಇದೆಯಾ ಈಗ್ಲೂ?
ಅದಿದೆ ಇದೆ ಅದಿದೆ ಅದು ಯಾವ್ದಂತ ಕೇಳಬೇಡಿ,
ಈಗ್ಲೂ ಇದೆಯಾ ಲಾಡ್ಜ್?
ಸರ್,
ಆ ಸಲ ಕೇಳಬೇಡಿ.
ಅಲ್ಲ, ಲಾಡ್ಜ್ ಇದ್ರೆ ಓಕೆನಾ? ಅದು ಯಾವ್ದಂತ ನಾವು ಕೇಳಲ್ಲ, ಲಾಡ್ಜ್ ಇದ್ರೆ ಓಕೆ.
ಹಾ, ನಿಮ್ಗೆ ಎಲ್ಲ ನಿಮ್ಗೆ ಎಲ್ಲಾ ರೀತಿಯಲ್ಲಿ ಯಾವ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ, ಅದ್ರ ಕೆಲವೊಂದು ಪ್ರಶ್ನೆಗೆ ನನಗೆ ಒಂದು ಸಹಕಾರ ಕೊಡ್ತೀವಿ.
ಅಲ್ಲೇ ಉತ್ತರ ಕೊಡ್ತೀರಿ
ಅಲ್ಲೇ ಎಸ್ ಐ ಟಿ ಅವರು ಕೊಡ್ತೀವಿ, ಎಸ್ ಐ ಟಿ ಅವರು ತಮಗೆ ಕೊಡ್ತಾರೆ, ಇಲ್ಲ ನಮಗೆ ಕೊಟ್ರೆ ನಾವು ನಿಮಗೆ ಕೊಡ್ತೀವಿ.
ಸರ್? ಒಂದು ಒಂದು ಕ್ವಶನ್.
ಸರ್, ಈಗ ನೀವು ಎರಡನೇ ದೂರುದಾರ ಅಲ್ವಾ?
ಹೌದು ಸರ್.
ನೀವ್ಯಾಕೆ ಮಾಸ್ಕ್ ಹಾಕೊಂಡಿಲ್ಲ?
ಸರ್ ಸರ್ ನಾವತ್ತು ಇವತ್ತು ಹೇಳ್ತಾ ಇದ್ದೀನಿ ಸರ್, ನಾನು ಭಾರತ ದೇಶ ದೇಶದ ಪ್ರಜೆ, ಭಾರತ ದೇಶದ ಸಂವಿಧಾನದಲ್ಲಿ ನನಗೆ ಮಾಸ್ಕ್ ಹಾಕದೆ ಓಡಾಡುವ ಹಕ್ಕಿದೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ.
ನೀವು ಮಾಸ್ಕ್ ಹಾಕ ಹ್ಮ್ ಹ್ಮ್ ಅವನ್ಗಿಲ್ವಾ? ಅವ್ರಿಗೆ ಹಾ ಓಕೆ, ಹಾ ಹೇಳಿ.
ಅದು ನನಗೆ ಕೇಳಬೇಕು ಸರ್, ಹಾ ನನಗೆ ಕೇಳಬೇಡಿ.
ಹಾ
ನಾನು ಇವತ್ತು ದೂರು ಕೊಡ್ತಾ ಇದ್ದೀನಿ, ಯಾಕಂದ್ರೆ ನಾಲ್ಕನೇ ತಾರೀಕಿಂದ ಇಂದಿನ ತನಕ ಯಾರ್ಯಾರು ನನ್ನ ಬೆನ್ನಟ್ಟಿದ್ದಾರೆ, ಯಾರ್ಯಾರು ನನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದಾರೆ, ಇದರವರೆಗೂ ಇವತ್ತು ಧರ್ಮಸ್ಥಳಕ್ಕೆ ನಾನು ದೂರು ಕೊಡ್ತಾ ಇದ್ದೀನಿ ಸರ್.
ಓಕೆ ಸರ್, ಶೋಲ್ಡರ್ ಬರುತ್ತೆ, ಶೋಲ್ಡರ್ ಬರುತ್ತೆ,
ನಾನು ಧರ್ಮಸ್ಥಳ ಠಾಣೆಗೆ ಇವತ್ತು ಕೊಡ್ತಾ ಇದ್ದೀನಿ.
ಎಲ್ಲಿ ಅಲ್ಲಿಗೆ?
ಸರ್, ಅಲ್ಲ, ಈಗ ನೀವು ನಿಮ್ಮೇಲೆ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳ್ತೀರಲ್ಲ, ನೀವು ಅವತ್ತು ಧರ್ಮಸ್ಥಳದಲ್ಲಿ ಗಲಾಟೆ ಆಯ್ತಲ್ಲ, ಅವಾಗ ಜಯಂತ್ ಅವರು ಅಲ್ಲೇ ಇದ್ರು ಅಂತ ತುಂಬಾ ಜನ ಆರೋಪ ಮಾಡ್ತಿದ್ದಾರೆ.
ಚೂರು ಎತ್ತಿದ್ರೆ
ಹೌದು, ನೀವೇ ಹೊರಟಿದ್ದು ಅಂತ.
ಜಯಂತವರು ಅವತ್ತು ನನ್ನ ಸ್ವಂತೂರು ಹುಟ್ಟೂರು ಆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚಲಂಪಾಡಿ ಕಲಮತ್ತಡಕ ಮನೆಯಲ್ಲಿದ್ದೇನೆ
ಗ್ಯಾಂಗ್ಗಳ ಗಲಾಟೆನಾಗೆ ನೀವು ಇರ್ಲಿಲ್ಲ.
ಹೇಳ್ತೀನಿ. ಅಲ್ಲಿಂದ ನಾವು ನೇರವಾಗಿ ನಮ್ಮ ಅಭಿ ಯೂಟ್ಯೂಬ್ ಅಭಿ ಆತ್ಮೀಯ ಸಂತೋಷ್ ಕುಡ್ಲರಾಮ್ ಆತ್ಮೀಯರು ಸುದ್ದಿ ಸಿಕ್ಕಿತ್ತು.
ಹಾ
ಮನೆಯಲ್ಲಿರುವಾಗಲೇ ಸುದ್ದಿ ಬಂದಿರೋದು, ಅಲ್ಲಿ ಒಂದು ಟೀನು ಕುಡಿದಿಲ್ಲ. ಬಂದೆ ಬಂದ್ ನೇರವಾಗಿ ನಾನು ಆ ಬೆನಕ ಹಾಸ್ಪಿಟಲ್ಗೆ ಹೋದೆ. ಅಂದ್ರೆ ಕಾರು ಕಾರೆಲ್ಲ ಇತ್ತು, ಕಾರಲ್ಲಿದ್ದ ಲ್ಯಾಪ್ಟಾಪ್ ಮತ್ತೆ ಏನೆಲ್ಲ ಇತ್ತು ಅದನ್ನೆಲ್ಲ ತಗೊಂಡು ನಮ್ಮ ಕಾರಲ್ಲಿ ಇಟ್ಟು ನಾನು ನೇರವಾಗಿ ಬೆನಕ ಆಸ್ಪತ್ರೆ ಹೋಗಿ ಆಸ್ಪತ್ರೆಯಿಂದ ಅಷ್ಟೊತ್ತಿಗೆ ಹೇಳಿದ್ರು ಎಲ್ಲ ಠಾಣೆಗೆ ಹೋಗಿ ದೂರು ಕೊಡಿ ಅಂತ ಹೇಳು.
ಸರ್, ಬೆನಕ ಆಸ್ಪತ್ರೆಯಲ್ಲ, ನೀವು ಅಲ್ಲಿ ಗಲಾಟೆ ಆದಾಗ ನೀವು ಕೂಡ ಇದ್ರಿ ಅಲ್ಲಿ ಅಂತ.
ಅಲ್ಲ ಅದನ್ನ ಅದನ್ನ ಅದನ್ನೇ ಅದಕ್ಕೆ ಬರ್ತೀನಿ. ನಾನು ಅಲ್ಲಿಂದ ಬೆನಕ ಆಸ್ಪತ್ರೆ ಠಾಣೆ ಬರ್ತಾ ಇರುವಾಗ ಜನ ಸೇರಿದ್ರು, ನನ್ನ ಹಿಂಬಾಲಿಸ್ತಾ ಇದ್ರು. ಅಲ್ಲಿಂದ ನಾನು ನೇರವಾಗಿ ತಿರ್ಗಾ ಪಾಂಗ್ಲ ಪಾಂಗ್ಲ ಆಗಿ ಸುತ್ತ ದೇವಸ್ಥಾನ ಮುಂದೆ ಸುತ್ತಿ ಆ ದೇವಸ್ಥಾನದಲ್ಲಿ ನಮ್ಮ K S R T bus stand ಆ ರೀತಿಯಲ್ಲಿ ಉಜಿರೆಯಾಗಿ ತಿರ್ಗಾ ನಾನು ಹಾಸ್ಪಿಟಲ್ಗೆ ಬಂದೆ. ತಾವು ಹೇಳೋದು ಕರೆಕ್ಟ್, ನಾನು ಇದ್ದೆ ಇಲ್ಲ ಅಂತ ಹೇಳಲ್ಲ. ನಾನೇ ನಿಮ್ಮ ಪಬ್ಲಿಕ್ ಅಲ್ಲಿ ಒಂದು ಶೈಲಿ ಕಡೆ ತಾವೇ ಅಲ್ಲಿ ಅಷ್ಟೊಂದು ಸೇರುವಾಗ ಅವರಿಗೆ ಹೇಳುದು ನೋಡಿ, ಅವರು ಕೆಲಸ ಮಾಡುವವರು, ವರದಿಗಾರರು, ಆ ಅವ್ರಿಗೆ ನಮಗೆ ಸಂಬಂಧ ಇಲ್ಲ, ಅವ್ರು ಏನ್ ಮಾಡಿದ್ರು ಮಾಡ್ಕೊಂಡು ಹೋಗ್ಲಿ, ಅದಕ್ಕೆ ಸಹಕಾರ ಕೊಡಿ, ಯಾರು ಏನು ಮಾಡ್ಬಾರ್ದು.
ನಿಮ್ ಜೊತೆ ಎಷ್ಟು ಜನ ಇದ್ರು
ನಾನೇ ಸರ್ ಹೇಳಿ ಸರ್.
ಈಗ ಜಯಂತ್ ಅವರೇ? ಈಗ ಪದ್ಮಲತಾ ಅವರು ಕೇಸ್ ಇಲ್ಲಿಗೆ ತಗೋಬೇಕು ಬೇಡ ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ.
ಚೂರು ಆ ಕಡೆ ಮತ್ತೆ.
ಒಂದ್ ವೇಳೆ ತಗೊಂಡಿಲ್ಲ ಅಂತಾರೆ what next?
ನಾನು ಪ್ಲಾನ್ ಮಾಡ್ರು ಇಲ್ಲೇ ತಾಲೂಕು ಕಚೇರಿ ಇದೆಯಲ್ಲ ಸರ್, ಇಲ್ಲೇ ಒಂದು ಪ್ರತಿಭಟನೆ ಮಾಡೋ ಅಂತ ಪ್ಲಾನ್ ಮಾಡಿದ್ದೀನಿ ಸರ್.
ಉಪವಾಸ.
ಉಪವಾಸ ಇಲ್ಲ, ನಾನು ಉಪವಾಸ ಮಾಡಿದ್ದೀನಿ. ಒಂದು ಕಡೆ ಒಂದು ಆರು ದಿನ ಆರು ದಿನ ನೀರು ಏನು ಕೊಡದೆ ಉಪವಾಸ ಮಾಡಿದ್ರು ಇನ್ನೊಬ್ಬರಿಗೋಸ್ಕರ, ನನಗೋಸ್ಕರ ಅಲ್ಲ. ಇಲ್ಲೇ ಕೂರ್ತೀನಿ ನಾನು, ಹಂಡ್ರೆಡ್ ಪರ್ಸೆಂಟ್ ಇಲ್ಲೇ ಕೂರ್ತೀನಿ.
ಇಲ್ಲಿ ಕಂಪ್ಲೇಂಟ್ ತಗೊಂಡಿಲ್ಲ ಅಂದ್ರೆ ಈಗ ನಿಮ್ಮ ಕೇಸಲ್ಲಿ
ಅದಕ್ಕೆ ನಾನು ಹೇಳ್ತಾನೆ ನೋಡಿ, ಮಾಧ್ಯಮ ಮುಖಾಂತರವಾಗಿ ಇವಾಗ ಇದನ್ನು ಮುಖ್ಯಮಂತ್ರಿ ಆಗಲಿ ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರ ನೋಡ್ತಾ ಇರಬಹುದು. ಅವರಿಗೆ ನಾನು ಇವಾಗ ನೇರವಾಗಿ ಹೇಳ್ತಾ ನೋಡಿ, ಇದು ಆ ಯಾವುದೇ ನ್ಯಾಯಾಲಯಕ್ಕೆ ಹೋಗಿಲ್ಲ, ಸಿ I ಡಿಯಲ್ಲಿ ಎಂಡ್ ಆಗಿರೋ ಪ್ರಕರಣ, ಅದಕ್ಕೋಸ್ಕರ ಇದನ್ನು ತನಿಖೆಗೆ ಒಳಪಡಿಸಬೇಕಂತ ಈ ಮೂಲಕ ವಿನಂತಿ ಕೊಡ್ತಾ ಇದ್ದೀನಿ.
ಸರ್, ಒಂದು ಒಂದು ಕನ್ಫ್ಯೂಷನ್ ಇದೆ.
ಹೇಳಿ ಸರ್.
ಹದಿನಾರು ಕಡೆ ಹೊಂಡ ತೋಡಿ ಆಯ್ತು.
ಹೌದು,
ನೀವು ಹೇಳಿದ ಹೆಣ ಈ ಹದಿನಾರರಲ್ಲಿ ಇಲ್ವಾ? ಹೊಸ್ತಾ ಬೇರೆ ಅದೇ ಅಥವಾ ತೋಡಿ ಆಯ್ತಾ?
ಅದು ಬೇಕಾ ಇವಾಗ?
ಅಲ್ಲ ಅಲ್ಲ ಸರ್,
ಹಾ, ಒಂದು ಒಂದು ಒಂದು
ಅದು ಬೇಕಾ ಇವಾಗ?
ಅದೇನಾ ಬೇರೆನಾ ಅಂತ ಹೇಳಿ,
ಒಂದು ಒಂದು ಆ?
ಅಲ್ಲ,
ಅದೇನಾ ಬೇರೆನಾ?
ಬೇರೆಯಾ ಅಂತ, ಬೇರೆ ಅದು.
ಸರ್, ಅದಕ್ಕೆ ಇದು ಸಂಬಂಧ ಇಲ್ಲ ಸರ್, ಅದಕ್ಕೆ ಇದು ಸಂಬಂಧ ಇಲ್ಲ ಸರ್,
ಆ, ಬೇರೆ.
ಆ- ಆ ಗುಡ್ಡವೇ ಬೇರೆ.
ಅದ್ ಅದಕ್ಕೆ ಸಂಬಂಧ ಇಲ್ಲ ಸರ್.
ಅಲ್ಲ, ನೀವು ಆ ಜಾಗಕ್ಕೆ ಹೋಗ್ಬೇಕಾದ್ರೆ ನೀವು ಮಾಸ್ಕ್ ಹಾಕೊಂಡು ಹೋಗ್ತೀರಾ?
ಸರ್, ನಾವೇನ್ ಹೇಳ್ತಾ ಇದೀವಿ ಸರ್, ಇನ್ನೇನು ಸರ್ ಮತ್ತೆ ಮತ್ತೆ ಕೇಳ್ತಾ ಇದೀವಿ ಸರ್.
ಅಲ್ಲ, ಆ ಜಾಗಕ್ಕೆ ಹೋಗಿ ನೀವು ಬ- ಅಲ್ಲ, ಆ ಜಾಗಕ್ಕೆ ಹೋಗಿ ಭಯ ಆಗಲ್ವಾ
ನಾವೇನಕ್ಕೆ ಹೋಗ್ಬೇಕು ಸರ್?
ಜಾಗದ ಹೆಸರು ಹೇಳ್ತಾ
ನಿಮ್ಗೆ?
ನಾನೇನಕ್ಕೆ ಹೋಗ್ಬೇಕು ಸರ್?
ಇಲ್ಲಲ್ಲ ಅದಕ್ಕೆ. ಮಳೆ ಬಂತು.
ಅಲ್ಲ, ಆ ಜಾಗಕ್ಕೆ ಹೋಗಿ ಭಯ ಆಗಲ್ವಾ?
ನಾನು ಭಯ ಬೀಳಲ್ಲ ಸರ್. ನಾನು ಹೋರಾಟಕ್ಕೆ ಬರೋ ನನ್ನ ಜೀವದ ಅಂಗು ತೊರೆದು
ಅಲ್ಲ, ನಮ್ಗೆ ಗೊತ್ತಾ ಅಲ್ಲ ನಮ್
ಅಲ್ಲ, ನಮ್ಗೆ
ಬಂದಿರೋದು ಸರ್.
ನಮ್ಗೆ
ಗೊತ್ತಾಗ್ಬೇಕಲ್ಲ
ಇದು ಯುದ್ಧ ಭೂಮಿ ಸರ್.
ಗೊತ್ತಾಗ್ಬೇಕಲ್ಲ.
ಯುದ್ಧ ಭೂಮಿ ಆಗಿ ಅಲ್ಲ, ಯುದ್ಧ ಭೂಮಿಯಲ್ಲಿರುವ ಇನ್ನೊಬ್ಬ ಯುದ್ಧ ಸೈನಿಕರಾಗಿ ಅಟ್ಯಾಕ್ ಮಾಡ್ತಾ ಇರುವಾಗ ನಾವು ಮಾಸ್ಕ್ ಹಾಕಿಕೊಂಡು ಹೊಡಿಬೇಕಾ ಸರ್?
ಸರ್. ಅದು ಮೊನ್ನೆ
ಹಾಕಿದ್ರೆ ಮಾಡಲ್ಲ ಸರ್, ಅಷ್ಟು ದಡ್ಡ ಅಲ್ಲ ಸರ್ ನಾನು.
ಅಲ್ಲ ಮೊನ್ನೆ ಮಾಸ್ಕ್ ಹಾಕೊಂಡ್ ಜಯಂತ್ ಮಾಸ್ಕ್ ಹಾಕೊಂಡ್ ಬಂದಿದ್ರು ಅಂತ ಅಂತಿದ್ರು, ಅದಕ್ಕೋಸ್ಕರ
ಹೌದು ಮಳೆ ಬಂತು. ಹೌದು ಹೌದು.
ಯಾವುದೇ ಕಾರಣಕ್ಕೂ ನಾ- ಅವತ್ತು ಇವತ್ತು ಒಂದೇ ಮಾತು, ನಾನು
ಕನ್ಫ್ಯೂಷನ್ ಮಾಡ್ಕೊಂಡಿದ್ರು.
ಅಲ್ಲ, ಆ ಗಾಡಿ ಹಾ.
ಮಾಸ್ಕ್ ಹಾಕಲ್ಲ, ನಾನು ಒಬ್ಬನೇ ಹೋಗಿ ಅಂತ ಹೇಳಿ ಹೋಗಿ ಅಂತ ಹೇಳಿ ಹೋಗ್ತೇನೆ. ಯಾವುದಕ್ಕೂ ತಯಾರಾಗಿದ್ದೀನಿ ಸರ್. ಎಸ್.
Suddi eighteen ಸದಾ ನಿಮ್ಮೊಂದಿಗೆ.